ನಾನು ಮೊದಲನೇ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸಿದ್ದೆ ಹೆಸರು ಕಾಳು, ಅಲಸಂದೆ ಕಾಳು, ನಾವು ನಮ್ಮ ನೆಲದ ಮೂಲ ಬೆಳೆಗಳ. ಆದರೆ ಇವತ್ತು ತೋರಿಸ್ತಾ ಇದ್ದೀನಿ ಅಡಿಕೆ ಗಿಡ. ಇನ್ನೇನೋ ರೈತರೆಲ್ಲ ಸರಿಸುಮಾರಾಗಿ ಎಲ್ಲರೂ ಸಹ ಅಟ್ರಾಕ್ಷನ್ ಆಗ್ತಾ ಇರೋದು, ಎಲ್ಲರಿಗೂ ಸಹ ಆಕರ್ಷಣೀಯವಾಗಿ ಕಾಣಿಸ್ತಿರೋದು ಅಡಿಕೆ. ಅದು ಏನು ಗಮ್ಮತ್ತು ಇದೆಯೋ ಗೊತ್ತಿಲ್ಲ, ಬಟ್ ಅಡಿಕೆ ಮಾತ್ರ ಪ್ರತಿಯೊಬ್ಬರನ್ನೂ ಆಕರ್ಷಣೆ ಮಾಡಿದೆ. ಪ್ರತಿಯೊಬ್ಬರು ಸಹ ಹಾಕಿದ್ದಾರೆ. ಏನು ಮಾಡೋದು, ಜೀವನಕ್ಕೆ ದುಡ್ಡು ಬೇಕು. ದುಡ್ಡು ದುಡಿಯೋಕ್ಕೆ ರೈತರಿಗೆ ಒಂದು ಮಾರ್ಗ ಬೇಕು. ನೀರಾವರಿ ಇದ್ದವರೆಲ್ಲ ಅಡಿಕೆ ಹಾಕಿದ್ದಾರೆ. ಅಡಿಕೆಗೂ ರೇಟ್ ಇದೆ. ಜೀವನ ಚೆನ್ನಾಗಿರಲಿ ಅಡಿಕೆ ರೈತರ ಜೀವನ, ನಾಲ್ಕು ಜನಕ್ಕೆ ಅನ್ನ ಹಾಕೋ ಜನಗಳ ಜೀವನ ನೆಮ್ಮದಿಯಾಗಿರಲಿ. ನೋಡ್ತಾ ಇದ್ದೀರಿ ಅಡಿಕೆ ಗಿಡ ಯಾಕೋ ಸ್ವಲ್ಪ ಕಲರ್ ಕೆಟ್ಟಿದೆ, ಏನಕ್ಕಿರ್ಬೋದು ಅಂತ ಯಾರಾದರೂ ಸೊಲ್ಯೂಷನ್ ಹೇಳ್ತೀರಾ? ಈ ಥರ ವೈಟ್ ವೈಟ್ ಆಗಿದೆ ನೋಡಿ, ಏನೋ ಫಂಗಸ್ ಇರ್ಬೋದು ಅಂದ್ರಿ ಮೋಸ್ಟ್ಲಿ. ಹೌದೌದು, ಏನೋ ಫಂಗಸ್ ಸ್ವಲ್ಪ ಕಲರ್ ಕೆಂಪು ಕೆಟ್ಟಿದೆ. ಗೊತ್ತಿರೋಂಥ ರೈತರು ಸೊಲ್ಯೂಷನ್ ಕೊಡ್ತೀರಾ? ಗಿಡ ಚೆನ್ನಾಗಿ ಬಂದಿದೆ, ಬಟ್ ಫಂಗಸ್ ಅಲ್ಲೇ ಎಲೆಗಳನ್ನು ನೋಡಿದಾಗ ಕಲರೆಲ್ಲ ಸ್ವಲ್ಪ ಇದಾಗಿದೆ. ಹೌದು, ನೋಡಿ ಈ ಗಿಡದಲ್ಲಿ ಯಾಕೆ ಎಲೆಗಳೆಲ್ಲ ಈ ರೀತಿ ಕೆಳಗಡೆ ಇಳಿ ಬಿದ್ದಿದೆ ಗೊತ್ತಿದೆಯಾ? ಗೊತ್ತಿರೋರು ಸ್ವಲ್ಪ ಸೊಲ್ಯೂಷನ್ ಕೊಡಿ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ತೋಟವ. ಈ ಗಿಡ ನೋಡಿ, ಈ ಗಿಡ ನೋಡಿ, ಇಲ್ಲಿ ಫುಲ್ ಇದಾಗಿದೆ, ಕಲರ್ ಚೇಂಜ್ ಆಗಿದೆ. ಹೌದು, ಗರಿಗಳೆಲ್ಲ ಈ ರೀತಿ ಕಲರ್ ಡಿಮ್ ಆಗಿ ಬಂದಿದ್ದಾವೆ. ಏನು ನೋಡೋದು ಸರಿ ಹೋಗ್ಬೋದು. ಇದು ಸಹ ಅದೇ ರೀತಿ ಇದೆ. ನೀರು ಕೊಡ್ತಿರೋದು ಟಿಪ್ ಹಾಕಿದ್ದೀವಿ, ಪೈಪಲ್ಲಿ ಕೊಡ್ತಾ ಇದ್ದೀವಿ ನೀರು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಪೈಪ್, ಈ ಪೈಪಲ್ಲಿ ನೀರು ಬಿಡ್ತಾ ಇದ್ದೀವಿ. ಇದು ನೀರಿಂದು ನೀರು ಸಹ ಜಾಸ್ತಿ ಕೊಟ್ಟಿಲ್ಲ, ಆದರೂ ಸಹ ಯಾವುದೋ ಒಂದು ಕಡೆಯಿಂದ ತೋಟದಲ್ಲಿ ಎಲೆಗಳೆಲ್ಲ ಕಲರ್ ಚೇಂಜ್ ಆಗಿದ್ದಾವೆ, ಫಂಗಸ್ ಆಗಿದೆ. ಹೌದು ನೋಡಿ, ಗೊತ್ತಿರೋ ರೈತರು ಯಾರು ಸಜೆಷನ್ ಕೊಡಿ.
ಮಳೆ ಕೈಕೊಟ್ಟ ಕಾರಣ ನೀರಾವರಿ ಪ್ರದೇಶ ಆಶ್ರಿತ ರೈತರೆಲ್ಲ ಅಡಿಕೆಗೆ ಮಾರು ಹೋಗಿದ್ದಾರೆ. ಇಂದು ನಾವೆಲ್ಲಿ ನೋಡಿದರೂ ಸಹ ಬರೀ ಅಡಿಕೆ. ಒಳ್ಳೆಯದಾಗಲಿ ಎಲ್ಲರಿಗೂ. ಉತ್ತಮ ಸಮಾಜಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.